ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಲಿಂಗಗಳ ಲಿಂಗಗಳ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಲಿಂಗಗಳಲ್ಲಿ ಮೂರು ವಿಧ: ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕ ಲಿಂಗ. ಸ್ತ್ರೀಲಿಂಗ ಸ್ತ್ರೀಲಿಂಗ ಅಂದ್ರೇನು ಅಂತ ನೋಡೋಣ. ಸ್ತ್ರೀಯರನ್ನು ಕುರಿತು ಹೇಳುವ ಶಬ್ದಗಳೇ ಸ್ತ್ರೀಲಿಂಗ. ಉದಾಹರಣೆಗೆ ರಾಧೆ, ರಾಣಿ, ತಾಯಿ, ಅಕ್ಕ, ತಂಗಿ, ಚಲುವೆ, ಅರಸಿ, ಚಿಕ್ಕಮ್ಮ. ಹೀಗೆ ಸ್ತ್ರೀಯರನ್ನು ಕುರಿತು ಹೇಳುವಂಥ ಶಬ್ದಗಳಿಗೆ ನಾವು ಸ್ತ್ರೀಲಿಂಗ ಅಂತ ಕರಿತೀವಿ. ನೆಕ್ಸ್ಟು ಪುಲ್ಲಿಂಗ. ಪುಲ್ಲಿಂಗ ಅಂದ್ರೇನು? ಪುರುಷರನ್ನು ಕುರಿತು ಹೇಳುವ ಶಬ್ದಗಳೇ ಪುಲ್ಲಿಂಗ. ಸೊ ಪುರುಷರನ್ನು ಕುರಿತು ಹೇಳುವಂಥ ಶಬ್ದಗಳನ್ನ ನಾವು ಪುಲ್ಲಿಂಗ ಅಂತ ಕರಿತೀವಿ. ಉದಾಹರಣೆಗೆ ತಂದೆ, ಅರಸ, ಹುಡುಗ, ವಿಷ್ಣು, ಶಿವ, ರಾಜ, ಮನುಷ್ಯ, ಪ್ರಧಾನಿ, ಎಕ್ಸೆಟ್ರಾ, ಮೋಹನ್. ಈ ಥರ ಪುರುಷರನ್ನು ಕುರಿತು ಹೇಳುವಂಥ ಶಬ್ದಗಳನ್ನ ನಾವು ಪುಲ್ಲಿಂಗ ಅಂತ ಕರಿತೀವಿ. ನೆಕ್ಸ್ಟು ನಪುಂಸಕ ಲಿಂಗ. ನಪುಂಸಕ ಲಿಂಗ ಅಂದ್ರೇನು? ಗಂಡಸು ಹೆಂಗಸು ಎರಡೂ ಅಲ್ಲದ ಶಬ್ದಗಳೇ ನಪುಂಸಕ ಲಿಂಗ. ಗಂಡಸು ಮತ್ತು ಹೆಂಗಸು ಎರಡೂ ಅಲ್ದಿರೋ ಶಬ್ದಗಳನ್ನ ನಾವು ನಪುಂಸಕ ಲಿಂಗ ಅಂತ ಕರಿತೀವಿ. ಉದಾಹರಣೆಗೆ ಮನೆ, ನೆಲ, ಬೆಂಕಿ, ಹೊಲ, ಗದ್ದೆ, ತೋಟ, ಮರ, ಆಕಾಶ, ಬಂಗಾರ, ಎಕ್ಸೆಟ್ರಾ. ಗಿಡ, ಮರ, ಬಳ್ಳಿ, ಪೆನ್ನು, ಪುಸ್ತಕ ಇವೆಲ್ಲ ಏನು ನಪುಂಸಕಲಿಂಗ ಆಗಿರುತ್ತೆ. ನೆಕ್ಸ್ಟು ಲಿಂಗಗಳಲ್ಲಿ ಅನ್ಯ ವಿಧಗಳು. ಲಿಂಗಗಳಲ್ಲಿ ಸಹ ಇನ್ನೂ ಕೆಲವು ವಿಧಗಳಿದ್ದಾವೆ. ಪುನ್ನಪುಂಸಕ ಲಿಂಗ. ಪುನ್ನಪುಂಸಕ ಲಿಂಗ ಅಂದ್ರೇನು? ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಹಾಗೂ ನಪುಂಸಕ ಲಿಂಗದಂತೆಯೂ ಪ್ರಯೋಗದಲ್ಲಿ ಬಳಸುತ್ತೇವೆ. ಸೊ ಗ್ರಹವಾಚಕ ಶಬ್ದಗಳನ್ನ ನಾವು ಪುಲ್ಲಿಂಗ ಮತ್ತು ಹಾಗೂ ನಪುಂಸಕ ಲಿಂಗ ಅಂತ ಸಹ ಪ್ರಯೋಗದಲ್ಲಿ ಬಳಸ್ತೀವಿ. ಉದಾಹರಣೆಗೆ ಸೂರ್ಯ, ಚಂದ್ರ, ಶನಿ, ಮಂಗಳ ಇದೆಲ್ಲ ಗ್ರಹವಾಚಕ ಶಬ್ದಗಳಾಗಿರುತ್ತೆ. ಇದನ್ನು ನಾವು ಪುಲ್ಲಿಂಗ ಅಂತಲೂ ಕನ್ಸಿಡರ್ ಮಾಡ್ತೀವಿ ಹಾಗೂ ನಪುಂಸಕ ಲಿಂಗದಂತೆಯೂ ಪ್ರಯೋಗದಲ್ಲಿ ಬಳಸುತ್ತೇವೆ. ಯಾವ ಥರ ಬಳಸ್ತೀವಿ? ಈಗ ಚಂದ್ರ, ಚಂದ್ರ ಅನ್ನೋದು ಪುಲ್ಲಿಂಗ, ಅದು ನಪುಂಸಕ ಲಿಂಗದ ಥರ ಬಳಸ್ತೀವಿ. ಚಂದ್ರ ಮೂಡಿತು, ಚಂದ್ರ ಮೂಡಿದನು, ಈ ಥರ. ಚಂದ್ರ ಮೂಡಿತು ಅದು ನಪುಂಸಕ ಲಿಂಗ, ಚಂದ್ರ ಮೂಡಿದನು ಅದು ಪುಲ್ಲಿಂಗ.
ಸ್ತ್ರೀ ನಪುಂಸಕ ಲಿಂಗ. ಸ್ತ್ರೀ ನಪುಂಸಕ ಲಿಂಗ ಅಂದ್ರೇನು? ನಾಮಪದಗಳು ಸಂದರ್ಭಕ್ಕನುಗುಣವಾಗಿ ಸ್ತ್ರೀಲಿಂಗ ಹಾಗೂ ನಪುಂಸಕ ಲಿಂಗದಂತೆಯೂ ಬಳಸುತ್ತೇವೆ. ಉದಾಹರಣೆಗೆ ದೇವತೆ, ಲಕ್ಷ್ಮಿ, ಸರಸ್ವತಿ. ಇಲ್ಲಿ ನಾಮಪದಗಳು ಸಂದರ್ಭಕ್ಕನುಗುಣವಾಗಿ ನಾವು ಸ್ತ್ರೀಲಿಂಗ ಅಥವಾ ನಪುಂಸಕಲಿಂಗ ಅಂತ ಬಳಸ್ತೀವಿ. ಓಕೆನಾ? ಸೊ ಯಾವ ಥರ? ದೇವತೆ, ದೇವತೆ ಒಲೆಯಿತು ಒಲಿಯಿತು, ಇದು ಸ್ತ್ರೀ ನಪುಂಸಕಲಿಂಗ ಆಗಿರುತ್ತೆ. ನೆಕ್ಸ್ಟು ದೇವತೆ ಒಲಿದಳು, ಇದು ಸ್ತ್ರೀಲಿಂಗ ಆಗಿರುತ್ತೆ. ನೆಕ್ಸ್ಟು ನಿತ್ಯ ನಪುಂಸಕ ಲಿಂಗ. ನಿತ್ಯ ನಪುಂಸಕ ಲಿಂಗ ಅಂದ್ರೇನು? ನಿತ್ಯ ನಪುಂಸಕ ಲಿಂಗ ಕೆಲವು ಶಬ್ದಗಳು ಯಾವಾಗಲೂ ನಪುಂಸಕ ಲಿಂಗದಲ್ಲಿಯೇ ಪ್ರಯೋಗಿಸಲ್ಪಡುತ್ತದೆ. ಉದಾಹರಣೆಗೆ ಶಿಶು, ಮಗು, ಕೂಸು, ದಂಡು, ಜನ. ಸೊ ಕೆಲವು ಶಬ್ದಗಳೇನಾಗಿರುತ್ತೆ, ಯಾವಾಗಲೂ ನಪುಂಸಕ ಲಿಂಗದಲ್ಲೇ ಸಹ ಇರುತ್ತೆ. ಅಂಥ ಶಬ್ದಗಳನ್ನ ನಾವು ನಿತ್ಯ ನಪುಂಸಕ ಲಿಂಗ ಅಂತ ಕರಿತೀವಿ. ಉದಾಹರಣೆಗೆ ಶಿಶು, ಮಗು, ಕೂಸು, ದಂಡು, ಜನ.